ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪಾರಿ. ಈಗ ಬಂದಿದ್ದೀವಿ ಆನಂದ್ ನಗರ ಫಸ್ಟ್ ಬಸ್ ಸ್ಟಾಪ್ ಹತ್ತಿರ. ಈ ಆಟೋ ಸ್ಟ್ಯಾಂಡ್ ಚಾಲಕರು ಈಗ ಭರ್ಜರಿಯಾಗಿ ತನ್ನ ದೇಶಭಕ್ತಿಯನ್ನು ಭರ್ಜರಿಯಾಗಿ ತೋರಿಸ್ತಾ ಇದ್ದಾರೆ ಧ್ವಜಾರೋಹಣ ಮೂಲಕ. ಬನ್ನಿ, ಅವ್ರ ಜೊತೆಲೆ ಮಾತಾಡ್ಕೊಳ್ಳೋಣ. ಆಟೋ ಸ್ಟ್ಯಾಂಡ್ನವ್ರು ಎಲ್ಲ ಇದ್ದಾರೆ, ಅವ್ರ ಜೊತೆಲೆ ಇದು ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ಶಬ್ಬೀರ್.
ಏನು ಸರ್, ಎಲ್ಲ ಧ್ವಜಾರೋಹಣ ಭಾರಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀರಾ?
ಹೌದು ಸರ್.
ಸರ್, ಕೇಳಿಸ್ತಾ ಇಲ್ಲ ಸರ್.
ಹೌದು ಹೌದು ಸರ್.
ಹೌದಾ? ಯಾಕೆ ಸರ್?
ಯಾಕಂದರೆ ಇದು ಸ್ವತಂತ್ರ ದಿವಸ ಐತಲ್ಲ ಸರ್.
ಹೌದಾ? ತುಂಬಾ ಪ್ರೀತಿನಾ ನಿಮಗೆ?
ಈ ಪ್ರೀತಿ.
ಯಾವುದು ಬೇರೆ ಎಷ್ಟು ಜಾತಿಗಳು ಸೇರ್ಕೊಂಡು ಮಾಡ್ತೀರಾ ಸರ್?
ಎಲ್ಲ ಜಾತಿ, ಎಲ್ಲ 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 ಜಾತಿ.
ಹಿಂದೂ ಮುಸ್ಲಿಂ ಎಲ್ಲ ಇದ್ದಾರೆ. ವರ್ಷ ವರ್ಷ ಮಾಡ್ತೀರಾ?
ಹಾಂ, ಹೌದು ಸರ್. ಮಾಡಿ
ಏನು ಬರೀ ಇದು ನರೇಂದ್ರ ಮೋದಿ ಅವರು ಹರ್ ಘರ್ ಜೆಂಡಾ ಅಂತ ಹೇಳಿದ್ರು,
ಇಲ್ಲ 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 ಇಲ್ಲ, ಎಲ್ಲ ವರ್ಷ ವರ್ಷ ಮಾಡ್ತೀವಿ ಸರ್. ಮೋದಿ ಹಾಂ, ವರ್ಷ ವರ್ಷ.
ವರ್ಷ ವರ್ಷ ಆಗುತ್ತೆ. ಯಾವ ಸರ್ ಇದು ಸಂಘ?
ಹಾಂ.
Hazrat Tipu Sultan auto stand decoration ಮಾಡಿದ್ದಾರೆ ಧ್ವಜದ್ದು. ಅದರ ಕೂಟಕ್ಕೆ ಆ ಅನ್ಬೇಕು, ಕರ್ನಾಟಕದ ಹುಲಿ ಅಂದ್ರೂ ಕಡಿಮೆನೇ ಅಂತದ್ದು ಒಂದು ಹಜರತ್ ಟಿಪ್ಪು ಸುಲ್ತಾನ್ ಅವರ ಒಂದು ಚಿತ್ರವನ್ನು ಇದು ಮಾಡಿದ್ದಾರೆ. ಬನ್ನಿ, ಆ ಆಟೋನವ್ರ ಜೊತೆಲೆ ಮಾತಾಡ್ಕೊಳ್ಳೋಣ. ಸರ್, ಯಾರು ಸರ್ ಆಟೋ ಇದು?
ಹಾಂ,
ಯಾಕೆ ಸರ್ ಈ ತರ ಇದು ಮಾಡಿದಿರ ಎಲ್ಲ?
ಇದು ಆಗಸ್ಟ್ ಹದಿನೈದು ಐತಲ್ಲ ಸರ್, ಇದಕ್ಕೆ ಮಾಡಿದ್ವಿ.
ಹೌದಾ? ತುಂಬಾ ಪ್ರೀತಿನಾ ದೇಶದ ಬಗ್ಗೆ?
ಹ್ಞೂ, ಫುಲ್ ಪ್ರೀತಿ ಸರ್.
ಮತ್ತೆ ಅದ್ರ ಜೊತೆಲಿ ಟಿಪ್ಪು ಸುಲ್ತಾನ್ ಅವ್ರದ್ದು ಹಾಕೊಂಡಿದ್ದೀರಾ?
ಇದು ಮೊದಲಿಂದ ಇತ್ತಲ್ಲ ರೀ ಸರ್.
ಹೌದಾ? ಹಾ, ಅವ್ರ ಮೇಲೂ ತುಂಬಾ ಪ್ರೀತಿನಾ?
ಪ್ರೀತಿ ಸರ್.
ಹೌದಾ? ಇದು ವರ್ಷ ವರ್ಷ ಮಾಡ್ತೀರಾ? ಇದು ಈ ಸಲ ಮಾಡ್ತಾ ಇದ್ದೀರಾ?
ವರ್ಷ ವರ್ಷ ಮಾಡ್ತೀವಿ, ವರ್ಷ ವರ್ಷ ಮಾಡ್ತೀವಿ ಸರ್.
ವರ್ಷ ವರ್ಷ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತೀರಾ?
ಗ್ರ್ಯಾಂಡ್ ಮಾಡ್ತೀವಿ ಸರ್.
ಹೌದಾ ಸರ್?
ಹೌದು.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್ ನೀವು ಇದು ಮಾಡಿದ್ದಕ್ಕೆ.
ಆಯ್ತು ಸರ್.
ಸರ್, ಈಗ ಆನಂದ್ ನಗರದಲ್ಲಿ ಫಸ್ಟ್ ಬಸ್ ಸ್ಟಾಪ್ ಹತ್ತಿರ ನಾವು ಮುಂದೆ ಬಂದಿದ್ದೀವಿ. ಮುಂದೆ ಬಂದಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಸುಂದರವಾಗಿ ಒಂದು ಬೈಕ್ ರ್ಯಾಲಿ ಅಂತೇಳಿ ಮೂಲಕ ತುಂಬಾ ಭರ್ಜರಿಯಾಗಿ ನಡೆಸ್ತಾ ಇದ್ದಾರೆ. ಬೈಕ್ ರ್ಯಾಲಿನಲ್ಲಿ ತುಂಬಾ ಈಗ ಅರ್ಧ ಜನ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಈಗ ಚೆನ್ನಮ್ಮ ಸರ್ಕಲ್ ಹತ್ರ.
ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಚಿಕ್ಕಲ್ಗಾರ್ ಸಮಾಜಕ್ಕೆ, ಚಿಕ್ಕಲ್ಗಾರ್ ಸಮಾಜಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಶಿಕ್ಕಲಗಾರ ಸಮಾಜದ ಯುವಕ ಮಂಡಲ ವತಿಯಿಂದ ಈ ಸಂಭ್ರಮೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಹಾಗೂ ಬೈಕ್ ರ್ಯಾಲಿ ಮುಖಾಂತರ ನಾವು ಮುಂದಿನ ಬರುವಂಥ ಎಲ್ಲ ಯುವ ಪೀಳಿಗೆಗಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಮುಂ- ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಮಾಡ್ತೀವಿ ಅಂತೇಳಿ ನಾನು ಯಾರ ಮಾತು ಮುಗಿಸ್ತೇನೆ.
ವೀಕ್ಷಕರೇ, ಈಗ ಆನಂದ್ ನಗರ್ನಲ್ಲಿ ಭಗತ್ ಸಿಂಗ್ ಸರ್ಕಲ್ನಲ್ಲಿ ಯುವ ಸಂಘದವರು ಇದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವರ ಜೊತೆಲಿ ನಮ್ಮ ಜೊತೆಲಿ ಹಿರಿಯರು ಅಧ್ಯಕ್ಷರೇ ಇದ್ದಾರೆ, ಅವ್ರ ಜೊತೆಲೆ ಮಾತಾಡ್ಕೊಳ್ಳೋಣ. ನಮಸ್ಕಾರ ಸರ್. ಸರ್, ತಮ್ಮ ಹೆಸರು ಸರ್?
ವಿಶ್ವನಾಥ್ ಸೋಳಂಕಿ ಅಂತ, ನಾ ಆನಂದನಗರ ನಿವಾಸಿ ಆಗಿದ್ದೀನಿ.
ಸರ್, ಇದು ಭಗತ್ ಸಿಂಗ್ ಅವ್ರದ್ದು ಫೋಟೋ ಹಾಕಿದ್ದೀರಾ ಸರ್, ಮತ್ತು ಧ್ವಜಾರೋಹಣ ಇದು ಮಾಡ್ತಾ ಇದ್ದೀರಾ, ಮಹಾತ್ಮ ಗಾಂಧಿ ಇದು ಹಾಕ್ತಾರಲ್ಲ ಸರ್.
ಸರ್, ಮಹಾತ್ಮ ಗಾಂಧಿಯವರು ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಅಂತ ಅವರು ಒಂದು ಸಿದ್ಧಾಂತ ದಿಂದ ಸ್ವತಂತ್ರವನ್ನು ತಂದಿದ್ದಾರೆ ಅಂತ ಎಲ್ಲರೂ ಹೇಳ್ತಾರೆ. ನಾವು ಕೂಡ ನಾವು ಅದನ್ನು ನೋಡಿದ್ದೀವಿ. ಭಗತ್ ಸಿಂಗ್ ಅವರು ಒಂದು ತ್ಯಾಗ ಬಲಿದಾನದ ಮೂಲಕ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಆಲಿಸ್ತೀವಿ. ಅವರವರ ಇಚ್ಛೆ ಸರ್. ಅವರು ಅವರು ಮಹಾತ್ಮ ಗಾಂಧೀಜಿಯವ್ರನ್ನ ಇಚ್ಛೆ ಇಷ್ಟಪಟ್ಟು ಅವ್ರು ಮಾಡೋರು ಕೂಡ ನಾವು ಅವ್ರನ್ನೂ ಆದರಣೆ ಕೊಡ್ತೀವಿ. ನಮಗೆ ಅವ್ರು ಯಾವ ಥರ ಮಹಾತ್ಮ ಗಾಂಧಿಯವ್ರ ಫೋಟೋ ಇಡ್ತಾರೋ, ನಾವು ಕೂಡ ನಮ್ಮ ಭಗತ್ ಸಿಂಗ್ ಅವ್ರದ್ದು ಪ್ರೇರಣೆ ನಮ್ಗೆ ಜಾಸ್ತಿ ಇರೋದ್ರಿಂದ ನಾವು ಭಗತ್ ಸಿಂಗ್ ಅವ್ರ ಫೋಟೋ.
ಈ ಭಗತ್ ಸಿಂಗ್ ಅವ್ರ ಜಯಂತಿ ಬರುತ್ತೆ ಅಲ್ಲ, ಅವಾಗ ಇಡ್ಬೋದಲ್ಲ. ಈಗ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅವ್ರನ್ನ ಇಡ್ತಾರೆ.
ಅಂದರೆ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅವರ ಪಾತ್ರ ಏನೂ ಇಲ್ವಾ ಹಂಗಂದ್ರೆ?
ಇದೆ ಸರ್, ಪಾತ್ರ ಇದೆ. ಆದರೆ ಈಗ
ಮತ್ತು ಅದಕ್ಕೋಸ್ಕರ ಇಟ್ಟಿದ್ದೀವಿ ಸರ್. ಆಗಲೂ ಕೂಡ ಸಾಕಷ್ಟು ಜನ ಭಗತ್ ಸಿಂಗ್ ಅವ್ರ ಪರವಾಗಿನೂ ಇದ್ದರು, ಗಾಂಧೀಜಿಯವ್ರ ಪರವಾಗಿನೂ ಇದ್ದರು.
ಏನು ಸರ್ ಇದು
ನಾವು ಆ ಕಾಲದಲ್ಲಿ ಯಾವ ಥರ ಭಗತ್ ಸಿಂಗ್ ಅವ್ರ ಪರವಾಗಿದ್ದರು, ಆ ಥರ ನಾವು ಕೂಡ ಭಗತ್ ಸಿಂಗ್ ಅವ್ರ ಪರವಾಗಿ ಇವಾಗ ಆನಂದನಗರ್ ಸರ್ಕಲ್, ಭಗತ್ ಸಿಂಗ್ ಸರ್ಕಲ್ ವತಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಯಾವುದು ಟ್ರಸ್ಟ್ ಕಮಿಟಿ ಯಾವುದು ಇಲ್ಲ?
ಯಾವ ಟ್ರಸ್ಟ್ ಕಮಿಟಿ ಯಾವುದು ಅಂತ ಇಲ್ಲ. ಭಗತ್ ಸಿಂಗ್ ಸರ್ ಅನ್ ಭಗತ್ ಸಿಂಗ್ ನಾವು ಒಂದು ಕಮಿಟಿ ಇದೆ.